ರವಿಕುಮಾರ್.
ಅಧ್ಯಕ್ಷ ಉತ್ತರವನ್ನ ಒದಗಿಸಿದ್ದಾರೆ. ಈ cricket betting ಅನ್ನೋದು ಬರೀ ಮಂಡ್ಯದ ಯುವಕರನ್ನಲ್ಲ, ಇಡೀ ಕರ್ನಾಟಕದ ಇಲ್ಲಿ ಕೂತಿರೋ ಪ್ರತಿ ವಿಧಾನಸಭಾ ಕ್ಷೇತ್ರದ ಯುವಕರನ್ನ ಬಹಳ ಹಾಳು ಮಾಡ್ತಾ ಇದೆ. ಇದು ರೌಡಿಸಂನ ಜಾಸ್ತಿ ಮಾಡೋದ್ರಿಂದ ಹಿಡಿದು ಈ cricket betting ಇಂದ ಯುವಕರು ಸಾಲ ಮಾಡಿ ಮನೆಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಮಂಡ್ಯದ ಮದ್ದೂರ್ನ ಚಿಕ್ಕರಸಿನ ಕೆರೆಯಲ್ಲಿ 2023ರಲ್ಲಿ ಒಂದು IPL match Gujarat versus Chennai ಪಂದ್ಯದಲ್ಲಿ 11,000 ರೂಪಾಯಿನ ಚಿಕ್ಕರಸಿನ ಕೆರೆ ಹುಡುಗ ಕಟ್ಟಿದ್ದ. ಅದನ್ನು ಕೊಡ್ಲಿಲ್ಲ ಅಂತ ಹೇಳಿ ಮ್ಯಾಚ್ ಮುಗ್ದೋದ್ಮೇಲೆ ಅವನ್ನ ಕೊಲೆ ಮಾಡಿ ಸಾಯಿಸಿದ್ರು. ಇದು ಬರೀ 11,000 ರೂಪಾಯಿ ನಡೆದಂತ ಕೊಲೆ. ಇವತ್ತು ನನ್ನ ಮಂಡ್ಯದಲ್ಲಿ ಯುವಕರು ಪ್ರತಿ ಮನೆಯಲ್ಲಿ ಯುವಕರು ಕ್ರಿಕೆಟ್ ಬೆಟ್ಟಿಂಗಿಗೆ ಸೇರ್ಕೊಂಡಿದ್ದಾರೆ. ಇದರಿಂದ ಅವರು ಸಾಲ ಮಾಡ್ತಾ ಇದ್ದಾರೆ, ಮದುವೆ ಮಾಡೋಕೆ ಹೆಣ್ಣುಗಳು ಸಿಗ್ತಾ ಇಲ್ಲ. IPL match ಮುಗ್ದಿದ ತಕ್ಷಣ ಅವರ ಬೈಕುಗಳು, ಅವರ ಆಸ್ತಿಗಳನ್ನ ಈ ಬುಕ್ಕಿಗಳು ಕಿತ್ಕೋತಾ ಇದ್ದಾರೆ. ನನ್ನ ಕ್ಷೇತ್ರದ ಒಂದು ಉದಾಹರಣೆ ಹೇಳ್ತೀನಿ. ಈಗ 2 ತಿಂಗಳ ಮುಂಚೆ ಒಬ್ಬ ನನ್ನ ಕ್ಷೇತ್ರದ ಕ್ರಿಕೆಟ್ ಬುಕ್ಕಿಯನ್ನ ನಮ್ಮ ಮಂಡ್ಯದ ಪೊಲೀಸರು ಹಿಡ್ಕೊಂಡ್ ಬಂದ್ರು. ಹಿಡ್ಕೊಂಡ್ ಬಂದಾಗ ಬಹಳ ದುರಂತದ ವಿಚಾರ, ಈ ಕ್ರಿಕೆಟ್ ಬುಕ್ಕಿಗಳು ಮೂರು ಪಕ್ಷದವ್ರ ಜೊತೆ ಗುರುತಿಸ್ಕೊಂಡಿರ್ತಾರೆ. ಕಾಂಗ್ರೆಸ್ ಅವ್ರ ಜೊತೆನೂ ಇದ್ದಾರೆ, ಬಿಜೆಪಿ ಜೊತೆನೂ ಇದ್ದಾರೆ, ಜನತಾದಳ ಜೊತೆನೂ ಇದ್ದಾರೆ. ಅವತ್ತು ಅಲ್ಲಿಗೆ ಮಾಜಿ ಮುಖ್ಯಮಂತ್ರಿ ಬಂದಿದ್ರು. ಅವ್ರಿಗೆ ಯಾರು ಹೇಳಿದ್ರೆ ಏನಿಲ್ಲ, SP ಗೆ ಫೋನ್ ಮಾಡ್ತಾರೆ, ನನ್ನ ಪಕ್ಷದ ಕಾರ್ಯಕರ್ತನ ಹಿಡ್ಕೊಂಡ್ ಬಂದಿದ್ದೀರಾ, ಈಗಲೇ ಬಿಡ್ತೀರಾ ಇಲ್ವೋ ಅಂತ ಹೇಳಿ SP ಗೆ ಫೋನ್ ಮಾಡ್ತಾರೆ. ಆತ ಒಬ್ಬ ಕ್ರಿಕೆಟ್ ಬುಕ್ಕಿ. ಅವನಿಂದ ಇಡೀ ಮಂಡ್ಯದಲ್ಲಿ ಎಷ್ಟು ಯುವಕರು ಹಾಳಾಗಿದ್ರು ಅಂತ ಹೇಳಿದ್ರೆ ಅದನ್ನ ಹೇಳೋದಕ್ಕೆ ಆಗಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ರಾಜಕಾರಣಿಗಳು ಕೂಡ ಈ ಕ್ರಿಕೆಟ್ ಬುಕ್ಕಿಗಳನ್ನ ಪೋಷಿಸೋದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತಿನ ಯುವಕರು ಕೊಲೆ ಆಗ್ತಾ ಇದ್ದಾರೆ, ಸಾಲ ಮಾಡ್ತಾ ಇದ್ದಾರೆ, ಅವ್ರ ತಂದೆ ತಾಯಿನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಆಸ್ತಿ ಕಳ್ಕೊಳ್ತಾ ಇದ್ದಾರೆ, ಅವರ ಮನೆ ಮಠ ಹರಾಜ್ ಆಗ್ತಾ ಇದೆ, ಊರ್ ಬಿಡ್ತಾ ಇದ್ದಾರೆ. ಈ ನೀವು ಒಂದು ಅಂಕಿಅಂಶನ ತರಿಸ್ಕೊಳ್ಳಿ, IPL match ಆದ್ಮೇಲೆ ಬೈಕ್ ಕಳ್ತನಗಳು ಜಾಸ್ತಿ ಆಗ್ತಾ ಇದೆ. ಯಾರು ಅಂತ ಹೇಳಿದ್ರೆ ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಬೇಕು.
ಈಗ ಏನ್ ಮಾಡ್ಬೇಕು ಹೇಳಿ ಸರ್ಕಾರ? ಅದನ್ನ ಅಲ್ಲಿಗೆ ಬನ್ನಿ.
ಹೌದು ಅಧ್ಯಕ್ಷರೇ, ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಬೇಕು. ಬುಕ್ಕಿಗಳು ಹಳ್ಳಿ ಹಳ್ಳಿಯಲ್ಲಿದ್ದಾರೆ, ಅವ್ರನ್ನ ಮಟ್ಟ ಹಾಕ್ಬೇಕು. ಪೊಲೀಸರು ಅಡ್ಜಸ್ಟ್ಮೆಂಟ್ ಅಲ್ಲಿ ಬುಕ್ಕಿಗಳನ್ನ, ಕ್ರಿಕೆಟ್ ಬ್ಯಾಟಿಂಗ್ ಅನ್ನ ನಡೆಯೋದನ್ನ ತಪ್ಪಿಸ್ಬೇಕು ಅನ್ನೋದು ನನ್ನ ಪ್ರಶ್ನೆ.
ಓಕೆ,
ಅದಕ್ಕೆ.
ಮಾನ್ಯ ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರ ಮಾತು.
ತಾವು ಮಾತಾಡಿ.
ನಾನು ಅದರಲ್ಲಿ ಅನುಭವ ಇದ್ದೀನಿ, ಅದಕ್ಕೋಸ್ಕರ. ಹಿಂದೆನೂ ಕೂಡ ನಮ್ಮ ರವಿಯವರು ಎತ್ತಿರೋ ಪ್ರಶ್ನೆ ಸಾಮಾಜಿಕ ಪಿಡುಗಷ್ಟೇ, ಇದು ಬಹಳ ದೊಡ್ಡ ಮಟ್ಟದಲ್ಲಿದೆ. ಅವರೇನೋ ಸಣ್ಣ ಮಂಡ್ಯ ಸುದ್ದಿ ಹೇಳ್ತಾ ಇದ್ರು. ಒಂದೊಂದು ಕ್ರಿಕೆಟ್ ಮ್ಯಾಚ್ಗೆ 1,000 ಕೋಟಿ ನಡೀತೆ, 1,000 ಕೋಟಿ.
1,000 ಇವರೇ ಹೇಳ್ಬಿಟ್ರು, ಆ ಹಳ್ಳಿಗಳಲ್ಲಿ ಇರೋರ್ನೆಲ್ಲ ಮಠ ಹಾಕ್ಬಿಡಿ ಅಂತ. ಅಲ್ಲೆಲ್ಲ ನಡೆಯೋದು. ಇಲ್ಲಿ ಬೆಂಗಳೂರಲ್ಲಿ ಇದ್ದಾರೆ. ಬೆಂಗಳೂರಲ್ಲಿ ನೆನ್ಮೊನ್ನೆ ಅವ್ರು ಫುಟ್ಪಾತ್ ಅಲ್ಲಿ ಇದ್ದವ್ರು ಇವತ್ತು ಅವ್ರ ಮನೆಗಳು ಕಟ್ಟಿದ್ದಾರೆ. 50 ಕೋಟಿ 60 ಕೋಟಿ ಮನೆ ಕಟ್ಟಿದ್ದಾರೆ.
ಇಡೀ ರಾಜ್ಯದೊಳಗೆ ಎಲ್ಲ ಕಡೆ ಇರೋ
ಯಾರು ಕಟ್ಟಕ್ಕಾಗಲ್ಲ ಅಷ್ಟು
ಆಯ್ತು, ಕೂತ್ಕೊಳ್ಳಿ, ಈಗ ಮಾತಾಡ್ಲಿ ಅವರು.
ಕ್ಯಾಶ್ ವಶ. ಈ ತರದ್ದು ಬಹಳ ದೊಡ್ಡ ಇದಿದೆ. ಏನು ಸಣ್ಣದಾಗಿ ಏನು ಪೊಲೀಸ್ಗೆ ಬಗ್ತಾರೆ ಅನ್ನೋ ಮಟ್ಟದಲ್ಲಿ ಏನಿಲ್ಲ ನನ್ ಕಂಡಂಗೆ. ಇವರೆಲ್ಲ ಬಂದಿದ್ರು. ಇವರು ಹೆಂಗ್ ಇನ್ಫ್ಲೂಯೆನ್ಸ್ ಎಷ್ಟೆಷ್ಟು ಮಾಡ್ತಾರೆ ಅಂತ ಹೇಳಿದ್ರೆ ಸದನದಲ್ಲಿರೋರ್ನೇ ಕರ್ಕೊಂಬರ್ತಾರೆ ನಮ್ಮ ಹತ್ರಕ್ಕೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಸದನದಲ್ಲಿ ಇರೋರೇ ಬಂದಿದ್ರು ಇವ್ರ ಬಗ್ಗೆ ರೆಕಮೆಂಡ್ ಮಾಡಕ್ಕೆ. ಮನೆ ಅಂದ್ರೆ ಕೆಲವರು ನನ್ಗೆ ಅನ್ಸುತ್ತೆ, ಒಬ್ಬ ಡೆವಲಪರ್ ನಮ್ಮಲ್ಲಿ ಜಯನಗರದಾಗಿದ್ದ ಸುಮಾರು 120 ಕೋಟಿ ಲಾಸ್ ಮಾಡ್ಕೊಂಡಿದ್ದಾರೆ. 120 ಕೋಟಿ ಮನೆ ಮಠ ಆಸ್ತಿ ಗೀಸ್ತಿ ಎಲ್ಲ ಮಾರಾಟ ಆಗೋಡ್ತು ಅಂತ ಫುಟ್ಪಾತ್ ಬಂದ್ಬಿಟ್ಟಿದ್ದಾರೆ. ಇನ್ಕಮ್ ಟ್ಯಾಕ್ಸ್ ಎಲ್ಲ ರೈಡ್, ಅವನ ಹತ್ರ ರೈಡ್ ಮಾಡಿದ್ರು ದುಡ್ಡು ಸಿಗ್ಲ, ಆ ಸ್ಥಿತಿಗೆ ಬಂದಿದ್ದಾರೆ. ಬಟ್ ಲೆಕ್ಕದಾಗಿಲ್ಲ ಅದೆಲ್ಲ, ಇದೆಲ್ಲ ಹವಾಲ ತರ ಹೋಗಿದೆ. ಅಷ್ಟು ವರ್ಸ್ಟ್ ಇದೆ. ಇದು ಸಾಮಾನ್ಯ ಏನು ಆಗಲ್ಲ. ಇದಕ್ಕೇನಾನ ಸ್ಪೆಷಲ್ ಸ್ಕ್ವಾಡ್ ಮಾಡಿ ನಾವೇನಾನ ಮಟ್ಟ ಹಾಕ್ಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿ ಕಠಿಣ ಕ್ರಮ ತೆಗೆದುಕೊಂಡ್ರೇನೆ. ಎಲ್ಲೋ ಒಂದ್ ಮಂಡ್ಯದಲ್ಲೋ ಇನ್ನೊಂದ್ ಕಡೆ ಏನ್ ನಡೆಯಲ್ಲ ಇದೆಲ್ಲ. ಕೇಸ್ಗೆ ಅವ್ರ ಬಗ್ಗದೇ ಇಲ್ಲ, ಕೇಸ್ಗೆ ಪೊಲೀಸ್ ಸ್ಟೇಷನ್ಗೆ ಅವ್ರ ಬಗ್ಗದೇ ಇಲ್ಲ. ಅದಕ್ಕೆ ಏನಾದ್ರೂ ಒಂದು ಇದಕ್ಕೋಸ್ಕರ ಸ್ಕ್ವಾಡ್ ಮಾಡಿ ನೀವು ಮಾಡಿದ್ರೆ ಇದಕ್ಕೊಂದು ಒಳ್ಳೆಯ ಹೆಸರು ಬರ್ತದೆ. ನೂರಾರು ಕುಟುಂಬ ಉಳಿಸ್ದಂಗೆ ಅವಕಾಶನೂ ಕೂಡ ಸರ್ಕಾರಕ್ಕೆ ಬರ್ತದೆ. ಗೃಹ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ.
ಅಧ್ಯಕ್ಷರೇ, ಇಡೀ ದೇಶದಲ್ಲೇ ಇದೆ ಇದು.
ಅಷ್ಟೇ, ವೇಟ್ ವೇಟ್,
ಇದು ಕೇವಲ ಕರ್ನಾಟಕದಲ್ಲ, ಪ್ರತಿ ಮತಕ್ಷೇತ್ರದಲ್ಲಿ, ಪ್ರತಿ
ಅಧ್ಯಕ್ಷರೇ, ಗೃಹ ಮಂತ್ರಿಗಳು ಉತ್ತರ ಕೊಡೋಕ್ಕಿಂತ ಮೊದಲು ಎರಡೆರಡು ನಿಮಿಷ ಮಾತಾಡ್ತಾರೆ.
ಮಾತಾಡಿ, ಮಾತಾಡಿ, ಚರ್ಚೆ ಮಾಡ್ಲಿಕ್ಕೆ
ಹೋಬಳಿಯಲ್ಲಿ. ಮಾನ್ಯ ವಿರೋಧ
ನಾವು ಉತ್ತರ ಕೊಟ್ಟ
ಆಗುದಿಲ್ಲ.
ಪಕ್ಷದ ನಾಯಕರಿಗೆ ವಿನಂತಿ
ಮೂಲಕ ಮಾತಾಡೋದೇನು ಅಧ್ಯಕ್ಷರೇ ನಾವು?
ಅಲ್ಲ, ಎಲ್ಲರ ಪರ ಪ್ರತಿಪಕ್ಷ ನಾಯಕರು ಮಾತಾಡಿದ್ದಾರೆ.
ಮಾಡ್ಕೊತೀನಿ, ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರಿಗೆ ವಿನಂತಿ ಮಾಡ್ಕೋತೀನಿ, ದೇಶದಲ್ಲೇ ಬದಲಾವಣೆ ತರುವಂತ ಕೆಲಸ ಆಗ್ಬೇಕು.
ಆಯ್ತು
ಎಷ್ಟೋ ರಾಜಕಾರಣಿಗಳು ಇದರಲ್ಲಿದ್ದಾರೆ, ಬುಕ್ಕಿಗಳು.
ಅದ್ರ ನಮ್ಮ ರಾಜ್ಯದೊಳಗಡೆ ಅಟ್ಲೀಸ್ಟ್ ಕಡಿವಾಣ ಹಾಕ್ಲಿ ಅಧ್ಯಕ್ಷರೇ, ನಮ್ಮ ರಾಜ್ಯದೊಳಗಡೆ ಕಡಿವಾಣ ಹಾಕ್ಲಿ, ದೇಶದ ಆಮೇಲೆ ನೋಡೋಣ ನಾವು.
ದೇಶದಲ್ಲಿ ಕಡಿವಾಣ ತರುವ ಕೆಲಸ ಆಗ್ಬೇಕು, ಒಂದೇ ಕಡೆ ಆದ್ರೆ ಆಗೋದಿಲ್ಲ.
ಆಯ್ತು, ಇಲ್ಲಿ 2 ನಿಮಿಷ.
ಅಧ್ಯಕ್ಷರೇ, ಇವತ್ತು ಆತ್ಮೀಯ ಸಹೋದರ ಕಾಂಗ್ರೆಸ್ಸಿನ ಒಬ್ಬ ಸದಸ್ಯರು 2 ನಿಮಿಷ ನಂದಾಗ ತಾವು ಮಾತಾಡ ತಮಗೂ ಅವಕಾಶ ಕೊಡ್ತಾರೆ.
ಈಶ್ವರ್ ನೆಕ್ಸ್ಟ್.
cricket betting ಬಗ್ಗೆ ಗಮನವನ್ನು ಸೆಳೆದಿದ್ದಾರೆ.
ಅದು ಬೇಗ ಮುಗಿಸಿ. ಓಕೆ,
ಹೃದಯಪೂರ್ವಕ ಧನ್ಯವಾದಗಳನ್ನು ಅವ್ರಿಗೆ ತಿಳಿಸ್ತೇನೆ ಅಧ್ಯಕ್ಷರೇ. ಇವತ್ತಿ ರಾಜ್ಯದಲ್ಲಿ ಅತ್ಯಂತ ಅಪಾಯಕಾರಿ ಯಾವಾದರೆ ಒಂದು ವಿಷಯ ಅಂದ್ರೆ ಅದು cricket betting ಮತ್ತು ಮೊಬೈಲ್ ರಮ್ಮಿ ಅಧ್ಯಕ್ಷರೇ. ಈ ಎರಡೂ ವಿಷಯಗಳು ದಯಮಾಡಿ ಅಧ್ಯಕ್ಷರೇ ತಾವು ನನ್ನ ಕಡೆ ಕೈ ಮುಗಿತೀನಿ, ಗಮನ ಕೊಡಬೇಕು. ಅದು ಆಮೇಲೆ ತಾವು ನೋಡ್ರಿ ಅಧ್ಯಕ್ಷರೇ.
ನನ್ನ ಕಿವಿ ನಿಮ್ಮ ಹತ್ರ ಕೇಳ್ತಾ ಇದೆ, ಹೇಳಿ.
ಸರಿ ಅಧ್ಯಕ್ಷರೇ, ಯಾಕಂದ್ರೆ ಅಷ್ಟು ಗಂಭೀರವಾದಂತಹ ವಿಷಯ ಇದು. ಅದನ್ನ ಕಾರಣಕ್ಕೆ ನಾನು ತಮ್ಮ ವಿನಂತಿಯನ್ನ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು cricket betting ನಡೆಸ್ತಕ್ಕಂಥವ್ರು ಪ್ರತಿಯೊಂದು ತಾಲೂಕಿನಲ್ಲಿ cricket betting ನಡೆಸ್ತಕ್ಕಂಥವ್ರು ಇದ್ದಾರೆ ಅಧ್ಯಕ್ಷರೇ. ಇವತ್ತು ಮಾನ್ಯ ಗೃಹ ಮಂತ್ರಿಗಳಿಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಅಧ್ಯಕ್ಷರೇ, ಆ cricket betting ನಡೆಸ್ತವ್ರು ಯಾರು ಅಂತೇಳಿ ಪತ್ತೆ ಹಚ್ಚಲಕ್ಕೆ ಏನು ದೊಡ್ಡ ಮಾತಿಲ್ಲ. ಅವ್ರು ಇರೋದೇನು 1,000 ಮಂದಿ ಇಲ್ಲ ಅಧ್ಯಕ್ಷರೇ. ಒಂದು ತಾಲೂಕದೊಳಗ, ಒಂದು ತಾಲೂಕದಾಗ ಒಬ್ಬರು, ಒಂದು ಜಿಲ್ಲಾ ಕೇಂದ್ರದೊಳಗ ಒಂದು 4 ಜನ ಅಧ್ಯಕ್ಷರೇ. ಒಂದು ಉದಾಹರಣೆ ಕೊಡ್ತೀನಿ ಅಧ್ಯಕ್ಷರೇ. ನನ್ನ ಜಿಲ್ಲೆಯೊಳಗ, ನನ್ನ ಬಸವ ಕಲ್ಯಾಣ ಮತಕ್ಷೇತ್ರದೊಳಗ ನಮ್ಮ ಬೀದರ್ SP Channabasavanna ಅಂತಕ್ಕಂಥ ನಿಷ್ಠಾವಂತ ಪೊಲೀಸ್ ಆಫೀಸರ್ ಗಡಿಪಾರ್ ಮಾಡಿದ್ದೇನೆ ಅಧ್ಯಕ್ಷರೇ. ಗಡಿಪಾರ್ ಬೆಟ್ಟಿಂಗ್ ಮಾಡ್ತಕ್ಕಂಥವ್ರಿಗೆ ಗಡಿಪಾರ್ ಮಾಡಿದ್ದಾರೆ ಅಧ್ಯಕ್ಷರೇ.
ಓಕೆ,
ಇವತ್ತು ನಾವು ಈ ಚಂದ್ರಯಾನ ಮಾಡ್ತಕ್ಕಂಥವ್ರೊಳಗೆ ಯಶಸ್ವಿ ಆಗ್ತಾ ಇದ್ದೀವಿ ನಾವು ಅಧ್ಯಕ್ಷರೇ.
ಆಗಲೇ ಗಮನ ಸೆಳೆಯಿರಿ.
ಒಂದ್ ನಿಮಿಷ ಅಧ್ಯಕ್ಷರೇ, ಚಂದ್ರಯಾನ ಮಾಡೋದ್ರೊಳಗೆ ನಾವು ಯಶಸ್ವಿ ಆಗ್ತಾ ಇದ್ದೀವಿ. ಆ 4 ಜನ ಯಾರು ಕ್ರಿಕೆಟ್ ಬೆಟ್ಟಿಂಗ್ ಮಾಡ್ಲತ್ತಾರ, ಹೋಮ್ ಮಿನಿಸ್ಟರ್ ಒಂದ್ ಈಗ ಆದೇಶ ಮಾಡ್ಲಿ, ಅವ್ರು ಸಂಜೆ ತನ ಬಿಳಸೇರ್ತಾರೆ ಅಧ್ಯಕ್ಷರೇ.
Okay, very good.
ಅಧ್ಯಕ್ಷರೇ, ಒಂದ್ ವೇಳೆ ಇಡೀ ಸದನಕ್ಕೆ ನಾನು ಗಮನ ಸೆಳಿತೀನಿ ಅಧ್ಯಕ್ಷರೇ. ಒಂದ್ ವೇಳೆ ನೀವು ಇದು ಹಿಂಗೆ ಬಿಟ್ರಿ ಅಂದ್ರ ಬರ್ತಕ್ಕಂತ ದಿನಮಾನದೊಳಗ ಒಂದ್ 50 ಜನ ಶಾಸಕರು ಅವ್ರು ಯಾಕೆ ಬರ್ತಾರೆ ಅಧ್ಯಕ್ಷರೇ?
ಓಕೆ,
ಆ ಮಟ್ಟಕ್ಕೆ ಇದು ತಾವು ದಯಮಾಡಿ ಸದನ ಗಂಭೀರ ತಗೋಬೇಕು. ಇವತ್ತು 20 ವರ್ಷದ 25 ವರ್ಷದ ಹುಡುಗರು ಆತ್ಮಹತ್ಯೆ ಮಾಡ್ಕೊಳತ್ತಾರ ಅಧ್ಯಕ್ಷರೇ.
ಆಯ್ತು ಹೇಳಿ.
ಸಾವಿರಾರು ಜನ ಆಸ್ತಿ ಕಳ್ಕೊಳತ್ತಾರ ಅಧ್ಯಕ್ಷರೇ. ಆ ಹುಡುಗರಿಗೆ ಕಳ್ಕೊಂಡಂತ ಪೋಷಕರು ಪಾಲಕರು ಕೊರಗಿ ಕೊರಗಿ ಸಾಯ್ಲತ್ತಾರ ಅಧ್ಯಕ್ಷರೇ. ಅದಕ್ಕೆ ದಯಮಾಡಿ ನಾನು ವಿನಂತಿಯನ್ನು ಮಾಡ್ತೇನೆ. ಇದರಷ್ಟೇ ಭಯಾನಕ ಇನ್ನೊಂದು ಯಾವ್ದಂದ್ರೆ ಮೊಬೈಲ್ ರಮ್ಮಿ ಅಧ್ಯಕ್ಷರೇ.
ಓಕೆ ಪ್ರದೀಪ್, ಆಯ್ತು.
ಅದಕ್ಕೆ ನಾವ್ ಏನ್ ಮಾಡ್ತೀವಿ ನೋಡ್ರಿ ಅಧ್ಯಕ್ಷರೇ, ದಯಮಾಡಿ ಗೃಹ ಮಂತ್ರಿಗಳಿಗೆ ನಾನು ಕೈ ಮುಗಿತೀನಿ. ಇದು ಒಂದ್ ವೇಳೆ ನಿಂತು ಅಂತಾರ ಕ್ರಿಕೆಟ್ ಬೆಟ್ಟಿಂಗ್ ಮತ್ತು ಮೊಬೈಲ್ ರಮ್ಮಿ ಇದ್ರ ಜೊತೆಗೆ ಮಟಕ ಒಂದ್ ವೇಳೆ ನಿಂತು ಅಂದ್ರೆ ಬಹುತೇಕ ನಮ್ಮ ಹೋಮ್ ಮಿನಿಸ್ಟರ್ ಈ ರಾಜ್ಯದ ಪಾಲಿಗೆ ದೇವರಾಗ್ತಾರೆ ಅಧ್ಯಕ್ಷರೇ, ದೇವರಾಗ್ತಾರೆ. ಮತ್ತೆ ಈ ಸರ್ಕಾರಕ್ಕೂ ಕೂಡ ಒಳ್ಳೆ ಹೆಸರು ಬರ್ತದೆ ಅಧ್ಯಕ್ಷರೇ. ಅದಕ್ಕೆ ನಾನು ಎಲ್ಲ ಸದಸ್ಯರ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ.
ದೇಶದಲ್ಲಿ ಐತೆ, ಅದನ್ನ ಹೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸಾಕಷ್ಟು ಜನ ಯುವಕರು cricket betting ಇಂದ ಹಾಳಾಗ್ತಿದ್ದಾರೆ.
ಓಕೆ
ಮಿಡಲ್ ಕ್ಲಾಸ್ ಹುಡುಗರು ಇವತ್ತು ಅದಕ್ಕೆ ಸ್ಪಾಯಿಲ್ ಆಗ್ತಿರೋದು. ದಯವಿಟ್ಟು ಇದ್ರ ಬಗ್ಗೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಆದಷ್ಟು ಶೀಘ್ರನೇ ಒಂದು ಸ್ಕ್ವಾಡ್ ನ ಎಲ್ಲರೂ ಸಹಕಾರದೊಂದಿಗೆ ಮಾಡಬೇಕು. ಸಾವಿರಾರು ಕುಟುಂಬಗಳು ಇದರಿಂದ ಸ್ಪಾಯಿಲ್ ಆಗ್ತಿದೆ. ದಯವಿಟ್ಟು ಇದಕ್ಕೆ ನಮ್ಮ ಸರ್ಕಾರ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಆಶಿಸ್ತೇನೆ ಸಭಾಧ್ಯಕ್ಷರೇ.
ಓಕೆ ರಂಗನಾಥ್.